ಭಾರತೀಯ ಜನತಾ ಪಾರ್ಟಿ ಮೈಸೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಎಸ್ಸಿ ಎಸ್ಟಿ ಒಬಿಸಿ ಮೋರ್ಚಾ ವತಿಯಿಂದ ಮೀಸಲಾತಿಯನ್ನ ರದ್ದುಗೊಳಿಸುತ್ತೇನೆ ಎಂದು ಹೇಳಿದ ರಾಹುಲ್ ಗಾಂಧಿ ವಿರುದ್ಧ ಮೈಸೂರಿನ ಟೌನ್ ಹಾಲ್ ಆವರಣದಲ್ಲಿ ಪ್ರತಿಭಟನೆ. ಛಲವಾದಿ ಮಹಾಸಭಾದ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ಸಾವಿರದ ಒಂಬೈನೂರ ಇಪ್ಪತ್ತು ರಲ್ಲಿ ರಾಜಶ್ರೀ ಶಾಹು ಮಹಾರಾಜ್ ತಮ್ಮ ಆಡಳಿತದಲ್ಲಿ ಅಸ್ಪೃಶ್ಯರು ಮತ್ತು ಹಿಂದುಳಿದವರಿಗೆ ಶೇಕಡ ಐವತ್ತು ರಷ್ಟು ಮೀಸಲಾತಿಯನ್ನು ಜಾರಿಗೆ ತಂದರು. ಆಗಲೇ ಈ ಕಾಂಗ್ರೆಸ್ ಮೀಸಲಾತಿಯನ್ನು ವಿರೋಧಿಸಿತ್ತು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಸ್ಪೃಶ್ಯರನ್ನು ಒಳಗೊಂಡಂತೆ ಹಿಂದುಳಿದವರಿಗೆ ಮೀಸಲಾತಿ ನೀಡೋ ವಿಚಾರವಾಗಿ ಸರ್ ಲಿಸ್ಲಿ ಮಿಲ್ಲರ್ ನೇತೃತ್ವದಲ್ಲಿ ಆಯೋಗ ರಚಿಸಿತು. ಒಂದು ಸಾವಿರ ಒಂಬೈನೂರ ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಿಲ್ಲರ್ ವರದಿಯ ಪ್ರಕಾರ ಸರ್ಕಾರಿ ಹುದ್ದೆಗಳಲ್ಲಿ ಮುಂದಿನ ವರ್ಷಗಳ ಕಾಲ ಹಿಂದುಳಿದವರಿಗೆ ಮತ್ತು ಅಸ್ಪೃಶ್ಯರಿಗೆ ಶೇಕಡ ಎಪ್ಪತ್ತೈದು ಮೀಸಲಾತಿ ಜಾರಿ ಮಾಡಿದ್ದರು. ಆಗಲೂ ಈ ಮೈಸೂರು ಪ್ರಾಂತ್ಯದಲ್ಲಿ ಕಾಂಗ್ರೆಸ್ ಮೀಸಲಾತಿ ವಿರೋಧಿಸಿತ್ತು.
ಗಟ್ಟಿಯಾಗಿದೆ ಅನ್ನೋದು ಇದರಿಂದ
ಇಂಗ್ಲಿಷ್ ಅಲ್ಲಿ ಓದ್ಬಿಡ್ತೀನಿ, ಇವನು ಬರ್ಕೊಂಡಿರೋದು.
ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಅನ್ನೋದು ಕೂಡ ಇದರಿಂದ ಜನ ಅರ್ಥ ಮಾಡ್ತಾರೆ.
Who contributed more to the Constitution and its preamble? Nehru, not Ambedkar.
ಈ ದೇಶದ ಕಾನೂನನ್ನ
Baba Saheb का दिया हुआ संविधान.
ಕಾನೂನನ್ನ ಧಿಕ್ಕರಿಸಿ ಮಾಡುವ ಯಾವುದೇ ಪ್ರಯತ್ನಗಳು ಕೂಡ ಸಾಂದರ್ಭಿಕವಾಗಿ ತತ್ಕ್ಷಣಕ್ಕೆ ಅವರಿಗೆ ಒಳ್ಳೆಯದನ್ನ ಆಗಿರಬಹುದಷ್ಟೇ, ಆದರೆ ದೀರ್ಘಕಾಲದಲ್ಲಿ ಕಾನೂನನ್ನ ಮುರಿಯುವವರು, ಕಾನೂನನ್ನ ವಿರೋಧಿಸುವವರು ಅವರಿಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಖಾತ್ರಿ ಇಲ್ಲ ಅಂತಕ್ಕಂಥದ್ದನ್ನ ಇವತ್ತಿನ ಕೋರ್ಟಿನ ಆದೇಶ ಎತ್ತಿ ಹಿಡಿದಿದೆ.
Ambedkar is the father of Indian Constitution, is the biggest falsification of our country's modern history. ಇದರ ಅರ್ಥ ಏನು ಗೊತ್ತಾ? ಭಾರತದ ಸಂವಿಧಾನದ ಪಿತಾಮಹ ಡಾಕ್ಟರ್ ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥದ್ದು ಆಧುನಿಕ ಭಾರತದ ಇತಿಹಾಸದ ದೊಡ್ಡ ಸುಳ್ಳು ಅಂತ ಬರೆದಿದ್ದಾನೆ.
ಮತ್ತು ಮುಖ್ಯಮಂತ್ರಿಗಳ ಕುಟುಂಬವೇ ಒಂದು ಈ ಅವ್ಯವಹಾರ.
ರಾಹುಲ್ ಗಾಂಧಿ ಕಾರ್ಯಕ್ರಮ ಆರ್ಗನೈಸ್
ಜನತಾ ಪಕ್ಷ ಬೆಂಗಳೂರಿನಿಂದ ಮೈಸೂರಿನವರೆಗೆ ದೊಡ್ಡ ಹೋರಾಟವನ್ನು ಮಾಡಿ, ಪಾದಯಾತ್ರೆ ಮಾಡಿ ಜನರ ಗಮನವನ್ನು ನಾವು ಸೆಳೆದಿದ್ವಿ.
ಸಾವಿರದ ಒಂಬೈನೂರ ಎರಡು ಕೊಲ್ಲಾಪುರ ಪ್ರಾಂತದಲ್ಲಿ ಛತ್ರಪತಿ ಶಾಹು ಮಹಾರಾಜರು ಹಿಂದುಳಿದ ವರ್ಗಗಳಿಗೆ, ಹಿಂದುಳಿದ ವರ್ಗಗಳಂದ್ರೆ S C, S T, O B C
ಆದರೂ ಕೂಡ ಅವರು ಅದಕ್ಕೆ ಕಿವಿಗೊಟ್ಟಿರಲಿಲ್ಲ. ನಾವು ಅನಿವಾರ್ಯವಾಗಿ ನಾವು governor ಅವರನ್ನ ಭೇಟಿಯಾಗಬೇಕಾಗಿತ್ತು, ಅವರನ್ನ ಪ್ರಾರ್ಥನೆ ಮಾಡಬೇಕಾಗಿತ್ತು.
ಈ ವರ್ಗಗಳಿಗೆ ಶೇಕಡ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಾಗ ಕೊಲ್ಲಾಪುರ ಪ್ರಾಂತ್ಯದಲ್ಲಿ ಅದನ್ನ ವಿರೋಧಿಸಿದವರು ಕಾಂಗ್ರೆಸ್ ಪಕ್ಷದವರು.
ಅವರು ಇದಕ್ಕೆ ಇವತ್ತು ಆದೇಶವನ್ನ ಏನು ಕೊಟ್ಟಿದ್ರು, ಅದನ್ನ ಮಾನ್ಯ ನ್ಯಾಯಾಲಯ ಎತ್ತಿ ಹಿಡಿದಿದೆ. ಆ ಕಾರಣದಿಂದ ಇದರಿಂದ ಈಗ ಮುಖ್ಯಮಂತ್ರಿಗಳು ತಪ್ಪಿಸಿಕೊಳ್ಳಿಕ್ಕಾಗಲಿಲ್ಲ.
ಫಸ್ಟ್ ಸ್ಟೆಪ್ ಅದು,
ಕಾಂಗ್ರೆಸ್ ಪಕ್ಷದ ಮತ್ತು ಮುಖ್ಯಮಂತ್ರಿಗಳ ಅವ್ಯವಹಾರಗಳು, ಭ್ರಷ್ಟಾಚಾರಗಳು ಸಂಪೂರ್ಣವಾಗಿ ಇವತ್ತು ಜನರ ಮುಂದೆ ತೆರೆದುಕೊಂಡಿವೆ.
ಫಸ್ಟ್ ಸ್ಟೆಪ್ ಫಸ್ಟ್ ಸ್ಟೆಪ್ ಅಲ್ಲೇ ವಿರೋಧ ಮಾಡಿದವರು ಯಾರು? ಯಾರು? ಎಸ್ ಸಿಗಳು ಓಟಾಗೋದು ಯಾರಿಗೆ?
ಇದಕ್ಕೆ ಅವರು ಈಗ ಇದನ್ನ ಗಮನಿಸಿರ್ತಾರೆ.
ಅಡ್ಬಿಡಿ ಹೋಗಿಲ್ಲ ಅವರು.
ಈಗ ಈಗಾಗಲೇ ನಾನು ಒತ್ತಾಯ ಮಾಡ್ತೇನೆ, ತಕ್ಷಣ ರಾಜೀನಾಮೆ ಕೊಡಬೇಕು, ಪ್ರಾಸಿಕ್ಯೂಷನ್ಗೆ ರೆಡಿ ಆಗಬೇಕು.
ಎರಡನೇ ಹಂತ ನನ್ನ ಎದುರುಗಡೆ ಇರ್ತಕ್ಕಂಥ ಅರಮನೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಒಂಬೈನೂರ ಇಪ್ಪತ್ತೊಂದಕ್ಕೆ ಹಿಂದುಳಿದ ವರ್ಗಗಳಿಗೆ, ಹಿಂದುಳಿದ ವರ್ಗಗಳು ಅಂದ್ರೆ S C S T ಒಬಿಸಿಗಳಿಗೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಕೊಟ್ಟಾಗ ಅದನ್ನ ವಿರೋಧಿಸಿದವರು ಗಾಂಧೀಜಿ ನೇತೃತ್ವದ ಕಾಂಗ್ರೆಸ್ನವರು.
ಅದರ ಆದೇಶದ ಕಾಪಿ ಹೊರಗಡೆ ಬಂದ ಮೇಲೆ ಅದರಲ್ಲಿ ಏನು ಅನ್ನೋದು ಗೊತ್ತಾಗುತ್ತೆ. ಅದಾದ್ಮೇಲೆ ಈಗೇನು ಪ್ರಾಸಿಕ್ಯೂಷನ್ಗೆ ಕೊಟ್ಟಿತ್ತು, ಗವರ್ನರ್ ಅವರು ಮುಂದಿನ ಕ್ರಮವನ್ನು ಜರುಗಿಸ್ತಾರೆ.
ರಾಜೀನಾಮೆ ಕೊಡ್ತಾರೆ ಅಂತ ತಮ್ಗೆ ಅನ್ಸುತ್ತಾ? ಇದು ಅವರ ಮನಸ್ಥಿತಿ ವಿಧಾನ.
ನೀವು ಆಧುನಿಕ ಮೈಸೂರಿನ ಇತಿಹಾಸವನ್ನು ಅಧ್ಯಯನ ಮಾಡಿದ್ರೆ
ಈಗ ಕೊಡಬಾರದು ಅಂತಂತಂದ್ರೆ ಅವ್ರು ಇನ್ನೊಬ್ಬ ಕೇಜ್ರಿವಾಲ್ ಆಗ್ತಾರೆ.
ಸಾವಿರದ ಒಂಬೈನೂರ ಹದಿನೆಂಟರಿಂದ ಸಾವಿರದ ಒಂಬೈನೂರ ಮೂವತ್ತೈದರವರೆಗೆ ಮೈಸೂರು ಸಂಸ್ಥಾನದಲ್ಲಿ ಕಾಂಗ್ರೆಸ್ನ ರಾಜಕಾರಣ ಅಲ್ಲೋಲ ಕಲ್ಲೋಲ ಮಾಡುವಂತ ರಾಜಕಾರಣ ನಡೆದಿದೆ.
ಕೊಟ್ರೆ ಮೌಲ್ಯಗಳನ್ನ ಎತ್ತಿ ಹಿಡಿದಂತಾಗತ್ತೆ. ಇಲ್ಲ, ಮೌಲ್ಯಗಳು ಎತ್ತಿ ಹಿಡಿಯೋದು ನಮಗೆ ಬೇಕಾಗಿಲ್ಲ ಅಂತ ಅವ್ರೇನಾದ್ರೂ ಅಂದ್ರೆ, ಅವ್ರೇನಾದ್ರೂ ಮುಂದುವರೆದ್ರೆ ಅದಕ್ಕೆ ಜನ ಮತ್ತು ನ್ಯಾಯಾಲಯ ತೀರ್ಮಾನ ಕೊಡ್ತಾರೆ.
ಅದ್ರ ಡೀಟೇಲ್ಸ್ಗೆ ನಾನು ಹೋಗಲ್ಲ. ನಾನೊಂದು ಪುಸ್ತಕ ಬರ್ದಿದ್ದೀನಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೇಲೆ, ಅದೆಲ್ಲಾದ್ರೂ ಸಿಕ್ಕಿದ್ರೆ ತಕೊಂಡು ಓದು.
ಅಲ್ಲ, ಈಗೇನಾದ್ರೂ ಪ್ರಾಸಿಕ್ಯೂಷನ್ ಕೊಟ್ಟ ಮೇಲೆ ನೀವು ಅಧಿಕಾರದಲ್ಲೇ ಮುಂದುವರೆದ್ರೆ ಯಾರು ನಿಮ್ಮ ಇದನ್ನ
ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮಗೆ ಮೀಸಲಾತಿ ಕೊಟ್ಟಾಗ ವಿರೋಧಿಸಿದವರು ಯಾರು? ಕಾಂಗ್ರೆಸ್ನ ಓಟ್ ಹಾಕಿ ಗೆಲ್ಸೋರು ಯಾರು?
ಎನ್ಕ್ವೈರಿ ಮಾಡೋರು ಯಾರು? ನಿಮ್ಮ ತಳಗಡೆ ಇರ್ತಕ್ಕಂಥ ಆಫೀಸರ್ಗಳೇ ಮಾಡ್ತಾರೆ. ಅದು ಹೇಗೆ ಸಾಧ್ಯ? ಕೇಜ್ರಿವಾಲ್ದು ಬೇರೆ ವಿಷಯ.
ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಮೂವತ್ತೆರಡರವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ರಸಭರಿತವಾದಂತಹ ಹಣ್ಣನ್ನ ತಂದು ನನ್ನ ನೆಂಟರಿಗೆ ಕೊಡ್ಬೇಕು ಅಂತ ಹೋಗಿದ್ದೆ.
ಯಾಕೆಂತಂದ್ರೆ ಅಲ್ಲಿನ ಪೊಲೀಸ್ ಇಲಾಖೆ ಆಗಲಿ ಯಾವುದು ಕೂಡ ಅವರ ಸಂಬಂಧ ಹೈಕಮಾಂಡ್ ಅಲ್ಲ. ನೂರ ಮೂವತ್ತಾರು ಶಾಸಕರು ಸಪೋರ್ಟ್ ಮಾಡಿದ್ರು ಕೋರ್ಟ್ನಲ್ಲಿ ಆಗುವಂಥದ್ದೇನು?
ಗಾಂಧಿ ಮತ್ತು ಕಾಂಗ್ರೆಸ್ನವರು ಅದನ್ನ ಕಿತ್ಕೊಂಡು ಅದ್ರ ರಸವನ್ನೆಲ್ಲ ಹಿಂಡ್ಕೊಂಡು ಗ್ಲಾಸ್ ಅಲ್ಲಿ ಅದನ್ನ ತಾವು ಕುಡ್ದು ನಮ್ಮ ಮಕದ ಮಕದ ಮೇಲೆ ಸಿಪ್ಪೆ ಬಿಸಾಕಿದ್ದಾರೆ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬರು.
ನೀವು ಈಗ ರಾಜೀನಾಮೆ ವಿಚಾರನೇ ನಾನು ಹೇಳೋದು. ಕೋರ್ಟು ಇವತ್ತಿನ ಇದನ್ನೇ ಎತ್ತಿ ಹಿಡಿದಿದೆ. ಹೈಕಮಾಂಡ್ ಸಂಪೂರ್ಣ ನಿಮ್ಮ ಬೆಂಬಲಕ್ಕೆ ನಿಂತರೂ ಕೂಡ ಅವ್ರೇನ್ ಕೋರ್ಟಲ್ಲಿ ಬಂದು ನಿಮ್ಮ ನ್ಯಾಯವನ್ನು ತಿರುಚಲಿಕ್ಕೆ ಹೈಕಮಾಂಡ್ಗೆ ಸಾಧ್ಯ ಇದೆಯಾ?
ಓಟ್ ಹಾಕ್ತೀರೇನ್ರಿ ಕಾಂಗ್ರೆಸ್ಗೆ? ನನ್ನ ಮಾತನ್ನ ಕೇಳಿಸ್ಕೊತಾ ಇರ್ತಕ್ಕಂಥ ದಲಿತ ಸಂಘಟನೆಗಳು ಆತ್ಮಾವಲೋಕನ ಮಾಡ್ಕೋಬೇಕು ಇವತ್ತು.
ಅಥವಾ ನೂರ ಮೂವತ್ತಾರು ಶಾಸಕರು ನಿಮ್ಮ ಪರವಾಗಿದ್ರು ಕೂಡ ಅಲ್ಲೇನಾದ್ರೂ ನಿಮಗೆ ತಿರುಚಲಿಕ್ಕೆ ಸಾಧ್ಯ ಇದೆಯಾ? ಈ ರೀತಿ ಆಗೋದಿಲ್ಲ. ನ್ಯಾಯ, ಈ ದೇಶದ ನ್ಯಾಯವನ್ನ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಬೇಕಾಗುತ್ತೆ.
ಸ್ಕ್ವೀಸ್ ಮಾಡಿ ಸ್ಕ್ವೀಸ್ ಮಾಡಿ ಇಟ್ಬಿಟ್ರು. ನನ್ನ ಹೆಂಡತಿ ಇದ್ದಾಗ ಬರೀತಿದ್ಲು, ಕಾಂಗ್ರೆಸ್ ನಮ್ಮನ್ನ ಎಡವರನ್ನು ಮಾಡ್ಬಿಟ್ಟಿದೆ ಅಂತ.
ಅದು ನಾನು ಅಂದ್ಕೊಂಡಿದ್ದೇನೆ, ಅವ್ರು ಇವತ್ತೇ ರಾಜೀನಾಮೆಯನ್ನ ಕೊಡ್ತಾರೆ ಅಂತಕ್ಕಂಥದ್ದು ನನಗೆ ದಟ್ಟವಾದ ಭರವಸೆ ಇದೆ.
ಎದಳಕ್ಕಾಗಲ್ಲ, ಕೂತ್ಕೊಳ್ಳಕ್ಕಾಗಲ್ಲ, ಹಂಗೆ ಎಡವನ್ ಮಾಡಿ ಇಟ್ಬಿಟ್ಟಿದ್ದಾರೆ.